ಐಟಮ್ ಇದೆ ಗಡ್ವಾಲ್ ಸಿಲ್ಕ್ ಒಳಗೆ.
ಹಾಂ ಸರ್.
ಇದರಲ್ಲಿ ನಿಮ್ಗೆ 8ರಿಂದ 10 ಕಲರ್ ಸಿಗುತ್ತೆ ನೋಡ್ರಿ. ಇದ್ರೊಳಗೆ ಇಳಕಲ್ ಸಾರಿ ಒಳಗೆ ಸಿಲ್ಕ್ ಒಳಗೆ ಬರ್ತದೆ ಇದು.
ಹಾಂ ಸರ್.
ಪಟ್ಟಿ ಪಲ್ಲು, ಹಾಂ ಪಟ್ಟಿ ಪಲ್ಲು ಬರ್ತದೆ.
ಓಕೆ, ಇದೆಲ್ಲ ಇಳಕಲ್ ಸಾರಿ ಏನು ಸರ್ ಇದು?
ಹಾಂ, ಎಲ್ಲ ಇಳಕಲ್ ಸಾರಿ ರೀ. ಇದು ಚೆಕ್ಸ್ ಒಳಗೆ ಬರ್ತದೆ ರೀ.
ಓಕೆ ಸರ್. ಪ್ಲೇನು ಇದೆ.
ಪ್ಲೇನ್ ಬೇಕಾದ್ರೆ ಪ್ಲೇನು, ಚೆಕ್ಸ್ ಬೇಕಾದ್ರೆ ಚೆಕ್ಸು, ಟೆಂಪಲ್ ಬಾರ್ಡ್ರ್ ಬೇಕಾದ್ರೆ ಟೆಂಪಲ್ ಬಾರ್ಡ್ರು ಸಿಗುತ್ತೆ.
ಓಕೆ ಓಕೆ, ಈ ಥರ ಟೆಂಪಲ್ ಬಾರ್ಡರ್ ಬೇಕಂದ್ರೆ ಸ್ನೇಹಿತರೆ ನೋಡ್ಕೋಬೋದು.
ಹೌದು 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 ಸರ್. ಇಲ್ಲಿ ಇಳಕಲ್ ಒಳಗೆ ಪ್ಲೇನ್ ಸಾರಿ ಸಿಗುತ್ತೆ.
ಹಾಂ ಸರ್.
ಆಮೇಲೆ ಇದರಲ್ಲಿ 8ರಿಂದ 10 ಕಲರ್ ಇದ್ರೊಳಗೆ ಸಿಗುತ್ತೆ.
ಹಾಂ ಸರ್.
ಆಮೇಲೆ ಚೆಕ್ಸ್ ಬೇಕಂದ್ರೆ ಚೆಕ್ಸ್ ಒಳಗೂ ಸಿಗುತ್ತೆ.
ಓಕೆ, ಚೆಕ್ಸ್ ಎಲ್ಲ ಸರ್ ಇದು?
ಹಾಂ, ಚೆಕ್ಸು. ಇದು ರೇಷ್ಮೆ ಸಾರಿನ ರೀ.
ಹಾಂ ಸರ್. ಓಕೆ ಓಕೆ, ಇದು ರೇಷ್ಮೆ ಚೆಕ್ಸ್ ಬರುತ್ತೆ ಸರ್ ಇದು.
ರೇಷ್ಮೆ ಚೆಕ್ಸು 6.5 ಸೀರೆ. ಇದ್ರ 7, 8 ಕೂಡ ಬರ್ತದೆ ಸರ್.
ಓಕೆ ಓಕೆ.
ಇದು ಇಳಕಲ್ಲಲ್ಲೇ ಪ್ಲೇನಲ್ಲಿ ಬರುತ್ತೆ. 6.5, 7.5, 8.5 ಕೂಡ ಬರುತ್ತೆ.
ಹಾಂ ಸರ್.
ಇದರಲ್ಲಿ ಕಲರ್ ಅವೈಲೇಬಲ್ ಇದೆ.
ಓಕೆ, ಇದ್ರಾಗ ಯಾವ ಥರ ಫೋಲ್ಡಿಂಗ್ ಬರುತ್ತೆ ಸ್ನೇಹಿತರೆ, ಇದು ತೋರಿಸ್ಬಿಡ್ತೇನೆ ಇದು.
ಇದು ನೋಡ್ರಿ, ಈ ಥರ ಫೋಲ್ಡಿಂಗ್ ಬರುತ್ತೆ.
ಹಾಂ ಸರ್. ಓಕೆ, ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಹಾಂ ಮೇಡಮ್, ತಮ್ಮೂರು?
ನಮ್ಮೂರು ಹುಬ್ಳಿ ಸರ್.
ಹುಬ್ಳಿ. ಓಕೆ, ಇಲ್ಲೇ ಲೋಕಲ?
Hubli Local sir.
Okay, ಇಲ್ಲೇ ನೀವು ಮೆಟಲ್ ತಗೊಳಕ್ ಬಂದಿದ್ರಾ ಏನ ನೋಡಕ್ ಬಂದಿದ್ರ ಮೇಡಮ್? ಇಲ್ಲೇ ಸೀರೆ ತಗೊಳಕ್ ಬಂದಿದ್ದೀರಾ.
ನಾವು ಸೀರೆ ತೊಗೊಳಕ್ ಬಂದಿದ್ದೀವಿ ಸರ್. ಸೀರೆ ತೊಗೊಳಕ್.
ಓಕೆ, ಯಾವ ಥರ ಇದೆ ಮೇಡಮ್ ಇಲ್ಲ ಕಲೆಕ್ಷನ್?
ಕಲೆಕ್ಷನ್ ಎಲ್ಲ ರೇಟ್ ರೀಸನೇಬಲ್ ಐತ್ರಿ.
ಹಾಂ.
ನಾವು ಸೀರೆ ಪದೇ ಪದೇ ಒಯ್ತಿರ್ತೇವ್ರಿ ಇಲ್ಲಿ.
ಓಕೆ,
ಎಲ್ಲ ಹುಬ್ಳಿ ಅಂಗಡಿಕಿನ ಈ ಅಂಗಡಿ ನಮ್ಗೆ ಅಡ್ಡಿ ಇಲ್ಲ ರೀ.
ಅಡ್ಡಿಲ್ಲ.
ಹಾಂ,
ಯಾಕಂದ್ರೆ ಬೇರೆದವ್ರು ನಮ್ಮ ವ್ಯೂವರ್ಸ್ ನೋಡ್ತಾ ಇದಾರಲ್ಲ, ಅವರು ಇಲ್ಲೇ ಬಂದು ಪರ್ಚೇಸ್ ಮಾಡ್ಬೋದು ಮೇಡಮ್.
ಹೌದ್ರಿ, ಮಾಡ್ಬೋದ್ರಿ. ರೇಟ್ ಮಾತ್ರ ರೀಸನೇಬಲ್ ಐತ್ರಿ.
ಓಕೆ, ರೇಟ್ ರೀಸನೇಬಲ್ ಇರುತ್ತೆ.
ರೇಟ್ ರೇಟ್ ರೀಸನೇಬಲ್ ಐತ್ರಿ. ಎಲ್ಲ ಅಂಗಡಿಕಿನ ಇದು ಹೋಲ್ಸೇಲ್ ರೇಟ ಕೊಡ್ತಾರ್ರಿ.
ಓಕೆ, ಸಿಂಗಲ್ ಪೀಸ್ ತಗೊಂಡ್ರೆ ಅದೇ ರೇಟ್ ಕೊಡ್ತಾರೆ.
ಹಾಂ, ಸಿಂಗಲ್ ಪೀಸ್ ತೊಗೊಂಡ್ರೆ ಅದೇ ರೇಟ ಕೊಡ್ತಾರ್ರಿ.
ಓಕೆ, ನೀವು ಏನು ಬಟ್ಟೆ ಆಫರ್ ಮಾಡ್ತೀರಾ ನಿಮ್ಮ ಸ್ವಂತಿಗೆ ಯೂಸ್?
ಇಲ್ಲ ರೀ, ನಾವು ಮನಿಗಂತನ ಒಯ್ಯಾಕ ಬಂದಿರ್ತೇವ್ರಿ.
ಓಕೆ, ಮನೆಗಂತ ಯೂಸ್ ಮಾಡತ್ತೆ.
ಹಾಂ ರೀ, ಮನಿಗಂತ.
Okay okay okay. Hi friends, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು MK Yavagal and Sons. ಈ ಶಾಪ್ ಸ್ನೇಹಿತರೆ ನಿಮ್ಗೆ ಏನಿದೆ ಅಲ್ಲ ಜವಳಿ ಸಾಲ್ ಒಳಗೆ ಬರುತ್ತೆ. ಈ ಸೈಡ್ ಇನ್ನು ಬಂತಂದ್ರೆ ಸ್ನೇಹಿತರೆ ನಿಮ್ಗೆ ಏನಿದೆ ಅಲ್ಲ, ಇಲ್ಲಿ ನಿಮಗೆ ಗಂಟಿಗಿರಿ ಪೊಲೀಸ್ ಸ್ಟೇಷನ್ ಬರುತ್ತೆ. ಅಲ್ಲಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ಇಲ್ಲಿ ನಿಮಗೆ ಸಂಗಮ್ ಟೆಕ್ಸ್ಟೈಲ್ ಆ ಸೈಡು ಬರುತ್ತೆ ಇದು. ಈ ಶಾಪ್ ಹೆಸರು ಸ್ನೇಹಿತರೆ ನಿಮ್ಗೆ ಇಲ್ಲಿ ಮೇಲ್ಗಡೆ ಬರ್ತಾ ಇದೆ, ನೋಡ್ಕೋಬೋದು. ಈ ಶಾಪ್ ಒಳಗಡೆ ಸ್ನೇಹಿತರೆ ನಿಮ್ಗೆ ಏನಿದೆ ಎಲ್ಲ ನಿಮಗೆ ಇಳಕಲ್ ಸಾರಿ ಎಲ್ಲ ಹೋಲ್ಸೇಲ್ ಬೇಕಂತ ಹೇಳಿ ಸ್ನೇಹಿತರೆ ಅವೆಲ್ಲ ಐಟಮ್ನ ಸಿಗತ್ತೆ. ಇಲ್ಲಿ ಎಲ್ಲ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಈ ಥರ ಸಾರಿ ಒಳಗೆ ನಿಮ್ಗೆ ಎಲ್ಲ ಕಲೆಕ್ಷನ್ ಬೇಕಂತ ಹೇಳಿ ಸ್ನೇಹಿತರೆ, ಅದಕ್ಕೆ ನೀವು ಈ ಶಾಪಿಗೆ ವಿಸಿಟ್ ಮಾಡ್ಬೋದು. ಈ ಸೈಡು ಎಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಈ ಥರ ಎಲ್ಲ ನಿಮಗೆ ಸಾರಿ ಕಲೆಕ್ಷನ್ ಬೇಕಂತ ಹೇಳಿ ಸ್ನೇಹಿತರೆ ಇವ್ರ ಹತ್ರ ಸಿಗತ್ತೆ. ಈ ಥರ ಎಲ್ಲ ಇಳಕಲ್ ಸಾರಿ ಆಯಿತು, ಕಾಟನ್ ಸಾರಿ ಆಯಿತು, ಮತ್ತು ರೇಷ್ಮೆ ಸಿಲ್ಕ್ ಸಾರಿ ಎಲ್ಲ ನಿಮಗೆ ಒರಿಜಿನಲ್ ಬೇಕಂತ ಹೇಳಿದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಇವ್ರ ಹತ್ರ ನಿಮ್ಗೆ ಏನಿದೆಲ್ಲ ಎಲ್ಲ ಥರದ್ದು ಕಲೆಕ್ಷನ್ ಅವೈಲೇಬಲ್ ಇದೆ. ಇಲ್ಲಿ ಎಲ್ಲ ನೋಡ್ಕೋಬೋದು. ಈ ಥರ ಸಾರಿದಲ್ಲಿ ಎಲ್ಲ ಕಲೆಕ್ಷನ್ ಸಿಗತ್ತೆ. ಈಗ ಸರ್ಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ, ಬರ್ರಿ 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 ಬರ್ರಿ. ನಮಸ್ಕಾರ.
ಸರ್, ಯಾಕಂದ್ರೆ ಫಸ್ಟ್ ನಮ್ಮ ವ್ಯೂವರ್ಸ್ಗೆ ನಿಮ್ಮ ಹೆಸರ ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
MK Yavagal and Sons, Javali Saal, Hubli, near Ghantikeri police station, Karnataka state, India.
ಹಾಂ sir. ಹಾಂ sir.
ನಮ್ಮ ಕಡೆ ಕಾಟನ್ ಸಿಗ್ತದೆ, ಸೆಮಿ ಸಿಲ್ಕ್ ಸಿಗ್ತದೆ, ಪ್ಯೂರ್ ಸಿಲ್ಕ್ ಸಿಗ್ತದೆ, ಆರ್ಟಿಫಿಷಿಯಲ್ ಸಿಲ್ಕ್ ಸಿಗ್ತದೆ.
ಹಾಂ ಸರ್.
ಆಮೇಲೆ ಕಾಟನ್ ಒಳಗೆ ಮಸರಾಯ್ದಾಗ ಸಿಗ್ತದೆ.
ಹಾಂ ಸರ್. ಓಕೆ
ಆಮೇಲೆ ಪ್ಯೂರ್ ಟಿಶ್ಯೂ ಸಿಲ್ಕ್ ಒಳಗೆ ಬರ್ತದೆ.
ಓಕೆ ಸರ್, ಅದು ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತೋರಿಸ್ಕೊಡಿ ಸರ್.
ನಾರೆ ಇದ್ರೊಳಗೆ ನೋಡ್ರಿಪ್ಪ, 130 ರೂಪಾಯಿಂದ ಈ ದೇವ್ರ ಸೀರೆ ಬರ್ತದೆ.
ಹಾಂ ಸರ್,
ಆಮೇಲೆ ಇದು 250ಯಿಂದ ಸ್ಟಾರ್ಟ್ ಆಗ್ತದೆ.
250ಲಿಂದ ಸ್ಟಾರ್ಟ್ ಆಗುತ್ತೆ ಸರ್. ಇದು
250ಯಿಂದ ಸ್ಟಾರ್ಟ್ ಆಗ್ತದೆ. 350ಯಿಂದ ಸ್ಟಾರ್ಟ್ ಆಗ್ತದೆ.
350ಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹೌದು.
ಮತ್ತು ಇದ್ರಾಗ ನಮಗೆ ಕಲರ್ ಡಿಸೈನ್ ಬೇಕಂತ ಸಿಗತ್ತೆ ಸರ್?
ಕಲರ್ ಇದರಲ್ಲಿ 8ರಿಂದ 10 ಕಲರ್ ಬರ್ತದೆ. ಇದರಲ್ಲಿ 2 ಕಲರ್ ಬರ್ತದೆ.
ಹಾಂ ಸರ್.
ಇದರಲ್ಲಿ ನಾರಾಯಣಪೇಟೆ ಒಳಗೂ ದೇವ್ರ ಸೀರೆ ಒಳಗೆ ಸಿಗ್ತದೆ.
ಓಕೆ, ನಾರಾಯಣಪೇಟೆ ಒಳಗೆ ದೇವರ ಸೀರೆ ಸರ್ ಇದು. ಓಕೆ, ನಾರಾಯಣಪೇಟೆ ಸೀರೆ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಇದು ನಿಮ್ಗೆ ಇವ್ರ ಹತ್ರ ಸಿಗತ್ತೆ ಸರ್. ಇದ್ರಾಗ ಇದರ ರೇಟ್ ಏನಿದೆ ಸರ್ ಇದು?
ಇದು ನಿಮ್ಗೆ 450 ಬೀಳ್ತದೆ ರೀ.
450 ಬೀಳತ್ತೆ. ಮತ್ತೆ ಇದ್ರಾಗ ನಮಗೆ ಕಲರ್ ಬೇಕಂತ ಕಲರ್ ಸಿಗತ್ತೆ ಸರ್?
ಹೌದು ಹೌದು ರೀ. ಒಂದು 10 ಕಲರ್ ಸಿಗ್ತಾವ್ರಿ.
ಕಲರ್ ಮತ್ತೆ ಡಿಸೈನು ಸಿಗತ್ತೆ.
ಹಾಂ, ಸಿಗುತ್ತೆ ಸಿಗುತ್ತೆ ರೀ ಸರ್.
ಓಕೆ ಓಕೆ ಸರ್.
ಇದು ಪಾಲಿ ಕಾಟನ್ ಅಂತಾರೆ ಇದಕ್ಕೆ.
ಹಾಂ ಸರ್.
ಇದರಲ್ಲಿ ನಿಮ್ಗೆ 8ರಿಂದ 10 ಕಲರ್ ಸಿಗುತ್ತೆ.
ಓಕೆ, ಎರಡು ಬಾರ್ಡರ್ ಬರುತ್ತೆ ಸರ್ ಇದು?
2 ಬಾರ್ಡ್ರ್ ಸಿಗುತ್ತೆ. ಹಾಂ, 2 ಬಾರ್ಡ್ರ್ ಬರ್ತದೆ.
ಓಕೆ. ಹಾಂ ಸರ್.
ಇದರಲ್ಲಿ ಚೆಕ್ಸು ಪ್ಲೇನು 2 ಐಟಮ್ ಬರ್ತದೆ ರೀ.
ಓಕೆ, ಚೆಕ್ಸ್ ಬೇಕಂದ್ರೆ ಚೆಕ್ ಸಿಗತ್ತೆ, ಪ್ಲೇನ್ ಬೇಕಂದ್ರೆ ಪ್ಲೇನ್ ಸಿಗತ್ತೆ.
ಪ್ಲೇನ್ ಬೇಕಾದ್ರೆ ಪ್ಲೇನ್ ಸಿಗ್ತದೆ.
ಓಕೆ, ಚೆಕ್ಸ್ ಒಳಗೂ ಸ್ನೇಹಿತರೆ ನಿಮ್ಗೆ ಇಲ್ಲಿ ಯಾರು ಅದಾವ ನೋಡ್ಕೋಬಹುದು. ಸ್ಮಾಲ್ ಚೆಕ್ಸ್ ಬೇಕಂದ್ರೆ ಅದು ಸಿಗತ್ತೆ, ದೊಡ್ಡ ಚೆಕ್ಸ್ ಬೇಕಂದ್ರೆ ಅದು ಸಿಗತ್ತೆ.
ದೊಡ್ಡ ಚೆಕ್ಸ್ ಬೇಕಾದ್ರೆ ಸಿಗ್ತದೆ. ನೋಡ್ರಿ, ಇದ್ರೊಳಗೆ ಇಳಕಲ್ ಸಾರಿ ಒಳಗೆ ಸಿಲ್ಕ್ ಒಳಗೂ ಬರ್ತದೆ ಇದು.
ಹಾಂ ಸರ್.
ಪಟ್ಟಿ ಪಲ್ಲು, ಹಾಂ, ಪಟ್ಟಿ ಪಲ್ಲು ಬರ್ತದೆ.
ಓಕೆ, ಇದೆಲ್ಲ ಇಳಕಲ್ ಸಾರಿ ಏನು ಸರ್ ಇದು?
ಹಾಂ, ಎಲ್ಲ ಇಳಕಲ್ ಸಾರಿ ರೀ. ಇದು ಚೆಕ್ಸ್ ಒಳಗೆ ಬರ್ತದೆ ರೀ.
ಓಕೆ ಸರ್.
ಇದ್ರ 10 ಕಲರ್ ಬರ್ತದೆ.
ಹಾಂ ಸರ್, 10 ಕಲರ್ 12 ಕಲರ್ ಸಿಗತ್ತೆ sir.
ಹಾಂ, 10 ಕಲರಿಂದ 12 ಕಲರ್ ಸಿಗುತ್ತೆ.
Okay sir.
ಆಮೇಲೆ ಪ್ಲೇನ್ ಒಳಗೂ ಸಿಗ್ತದೆ ರೀ ಐಟಮು.
ಓಕೆ, ಪ್ಲೇನ್ ಬೇಕಂದ್ರೆ ಪ್ಲೇನು ಇದೆ.
ಪ್ಲೇನ್ ಬೇಕಾದ್ರೆ ಪ್ಲೇನು, ಚೆಕ್ಸ್ ಬೇಕಾದ್ರೆ ಚೆಕ್ಸು, ಟೆಂಪಲ್ ಬಾರ್ಡ್ರ್ ಬೇಕಾದ್ರೆ ಟೆಂಪಲ್ ಬಾರ್ಡ್ರು ಸಿಗುತ್ತೆ.
ಓಕೆ ಓಕೆ, ಈ ತರ ಟೆಂಪಲ್ ಬಾರ್ಡರ್ ಬೇಕಂದ್ರೆ ಸ್ನೇಹಿತರೆ ನೋಡ್ಕೋಬಹುದು.
ಹೌದು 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 ಹೌದು.
ಟೆಂಪಲ್ ಬಾರ್ಡರ್ ಇದೆ ನಿಮ್ಗೆ. ಇದರಲ್ಲಿ ನಿಮ್ಗೆ ಎಲ್ಲಾ ತರದ್ದು ಅವೈಲೇಬಲ್ ಇದೆ, ನೋಡ್ಕೋಬಹುದು. ಸ್ಯಾರಿದಲ್ಲಿ ಎಲ್ಲಾ ತರದ್ದು ಕಲೆಕ್ಷನ್ ಇವ್ರ ಹತ್ರ ಸಿಗತ್ತೆ. ಯಾಕಂದ್ರೆ ಇದು ಅತಿ ಹಳೆ ಶಾಪ್ ಸ್ನೇಹಿತರೆ ಇದು. ಸೊ ಟೋಟಲ್ ಆಗಿ ಎಷ್ಟು ವರ್ಷ ಆಯ್ತು ಸರ್ ಇದು ಶಾಪ್ ನಡೆಸ್ತಾ ಇದೆ?
ಇದು ನೋಡ್ರಿ, ನಮ್ಮದು 70 ಇಯರ್ಸಿಂದ ಸ್ಟಾರ್ಟ್ ಇದೆ.
70 ಇಯರ್ ಆಯ್ತು.
70, 70.
ಓಕೆ ಓಕೆ, 70 ಇಯರ್ ಆಯ್ತು. ಓಕೆ ಓಕೆ, 70 ವರ್ಷ ಹಳೆ ಅಂಗಡಿ ಸರ್ ಇದು.
ಎಸ್, 70 ವರ್ಷ. ಹೌದು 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 ಸರ್. ಇಲ್ಲಿ ಇದರಲ್ಲಿ ಚದರಂಗ್ ಚಿಕ್ಕಿ ಒಂದು ಬರುತ್ತೆ ಇದು, ಹಾಫ್ ಸಿಲ್ಕ್ ಒಳಗೆ ರೀ.
ಹಾ ಸರ್, ಏನ್ ಸರ್ ಇದು?
ಚದರಂಗ್ ಚಿಕ್ಕಿ, ಚದರಂಗ್ ಚಿಕ್ಕಿ, ಚದರಂಗ್ ಚಿಕ್ಕಿ ಒಂದು ಬರ್ತದ.
ಚದ್ರಂಗ್ ಚಿಕ್ಕಿ. ಓಕೆ ಓಕೆ. ಹಾ ಸರ್.
ಇದ್ರಲ್ಲಿ 8ರಿಂದ 10 ಕಲರ್ ಎನಿ ಟೈಮ್ ಅವೈಲೇಬಲ್ ಇರ್ತದ.
ಓಕೆ, ಇದೆಲ್ಲ ಕಲರ್ಸ್ ಸ್ನೇಹಿತರೆ ಅದರಲ್ಲಿ ನೋಡ್ಕೋಬಹುದು.
ಹಾಂ, ಎಲ್ಲ ಕಲರ್ಸ್ ರೀ.
ಕಲರ್ಸ್ ಇದೆ. ಕಲರ್ಸ್ ಅಲ್ಲಿ ನಿಮ್ಗೆ ಎಲ್ಲಾ ತರದ್ದು ತೋರಿಸ್ತಾ ಇದೀವಿ. ಯಾಕಂದ್ರೆ ಇವ್ರ ಹತ್ರ ತುಂಬಾ ಕಲೆಕ್ಷನ್ ಇದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಯಾವ ತೋರಿಸ್ತಾ ಇದೀರಾ ಸರ್ ಈಗ?
ತೋರಿಸ್ತೀನಿ
ಅದೇ ತರ ಇಲ್ಲಿ ಎಲ್ಲ ಕಲೆಕ್ಷನ್ ನೋಡ್ಕೋಬಹುದು ಸ್ನೇಹಿತರೆ. ಇದರಲ್ಲಿ ನಿಮ್ಗೆ ಏನಿದೆಲ್ಲ ಎಲ್ಲಾ ತರದ್ದು ಕಲರ್ ಅವೈಲೇಬಲ್ ಇದೆ, ಡಿಸೈನ್ ಅವೈಲೇಬಲ್ ಇದೆ, ಎಲ್ಲ ನೋಡ್ಕೋಬಹುದು. ಯಾಕಂದ್ರೆ ಅತಿ ಹಳೆ ಶಾಪ್ ಇದೆ.
ಸರ್. ಇಲ್ಲಿ ಇದರಲ್ಲಿ ಇಳಕಲ್ ಒಳಗೆ ಪ್ಲೇನ್ ಸಾರಿ ಸಿಗುತ್ತೆ.
ಹಾ ಸರ್.
ಆಮೇಲೆ ಇದರಲ್ಲಿ 8ರಿಂದ 10 ಕಲರ್ ಇದ್ರೊಳಗೆ ಸಿಗುತ್ತೆ.
ಹಾ ಸರ್.
ಆಮೇಲೆ ಚೆಕ್ಸ್ ಬೇಕಂದ್ರೆ ಚೆಕ್ಸ್ ಒಳಗೂ ಸಿಗುತ್ತೆ.
ಓಕೆ, ಚೆಕ್ಸ್ ಎಲ್ಲ ಸರ್ ಇದು.
ಹಾಂ, ಚೆಕ್ಸು, ಟೆಂಪಲ್ ಬಾರ್ಡರ್ ಚೆಕ್ಸು.
ಓಕೆ, ಇದು ಹಾ ಸರ್. ಯಾಕಂದ್ರೆ ಸರ್ ಇದು ಏನಿದೆ ಅಲ್ಲ ನಿಮ್ಗೆಲ್ಲ ದೊಡ್ಡ ಅದಾವ ಚೆಕ್ಸ್ ಇದು. ಇದರಲ್ಲಿ ನಮ್ಗೆ ಸ್ಮಾಲ್ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್, ಅದನ್ನು ಸಿಗತ್ತೆ.
ಹಾಂ, ಸಿಗುತ್ತೆ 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 ರೀ.
ಓಕೆ ಓಕೆ ಸರ್.
ಆಮೇಲೆ ಇದೊಂದು ವೆರೈಟಿ ಇದೆ ರೀ.
ಹಾ ಸರ್. ಓಕೆ, ಇದು ಎಲ್ಲ ಜರಿ ವರ್ಕ್ ಇದೆ ಸರ್ ಜರಿ ವರ್ಕ್ ಇದೆ ಸ್ನೇಹಿತರೆ.
ಇದರಲ್ಲೂ ಕಲರ್ ಉಂಟು.
ಯಾಕಂದ್ರೆ ಇಳಕಲ್ ಸಾರಿ ಒಳಗೆ ಎಲ್ಲಾ ತರದ್ದು ವೆರೈಟಿನ ಇಟ್ಟಿದ್ದಾರೆ. ಇದು ಯಾವ ಸಾರಿ ಇದು ಸೀರೆ?
ಇದೆಲ್ಲ ಇಳಕಲ್ ಸಾರಿ ಒಳಗೆ ಬರ್ತದೆ ರೀ. ಇದು ಸ್ಕರ್ಟ್ ಬಾರ್ಡ್ರು, ಇದು ಟಮ್ ಟಮ್ ರೀ.
ಹಾಂ ಸರ್. ಹಾಂ ಸರ್.
ಇದು ಟಮ್ ಟಮ್ ಎಲ್ಲ ಸಾರಿ ಬರ್ತದೆ.
ಹಾಂ ಸರ್.
ರೇಟ್ ಅಂಕ್ರಿ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ನಮ್ದು ಹೋಲ್ಸೇಲ್ ಅಂಗಡಿ ರೀ. ಮತ್ತು ಮುಂದೆ ಸೇಲ್ ಮಾಡೋರಿಗೆ ತೊಂದರೆ ಆಗ್ತದೆ.
ಹಾಂ ಸರ್. ಹಾಂ ಸರ್.
ನೀವು ಇದನ್ನು ತೊಗೊಂಡು ಹೋಗ್ಬೋದು, ನಮ್ದು ಅಗದಿ ಹೋಲ್ಸೇಲ್ ಪ್ರೈಸ್ ಒಳಗೆ ಬಂದು ಕೊಡ್ತೇವೆ ನೀವು ಬಂದರೆ.
ಓಕೆ ಓಕೆ ಸ್ನೇಹಿತರೆ, ಯಾಕಂದ್ರೆ ಇಲ್ಲಿಂದ ಹೋಗಿ ಏನಿದೆಲ್ಲ ತಗೊಂಡ್ ಹೋಗಿ ಕೆಲಸ ಏನ್ ಮಾಡ್ತಾರಲ್ಲ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ರೇಟ್ನ ಹೇಳ್ತಾ ಇಲ್ಲ. ನೀವು ಬಂದು ಇಲ್ಲಿ ವಿಸಿಟ್ ಮಾಡಿದಂದ್ರೆ ಎಲ್ಲ ರೇಟ್ ಎಲ್ಲ ನಿಮ್ಗೆ ಗೊತ್ತಾಗತ್ತೆ. ಯಾಕಂತ ಹೇಳಿದ್ರೆ ಸೇಲ್ ಮಾಡೋರ್ಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ರೇಟ್ ಹೇಳ್ತಾ ಇಲ್ಲ. ಬಂದು ಒಂದ್ಸತ ಶಾಪಿಗೆ ವಿಸಿಟ್ ಮಾಡ್ರಿ. ಇವ್ರ ಹತ್ರ ಏನಿದೆಲ್ಲ ಎಲ್ಲ ತರದ್ದು ಕಲೆಕ್ಷನ್ ಅವೈಲೇಬಲ್ ಇದೆ. ನಿಮ್ಗೆ ಎಲ್ಲ ತರದ್ದು ಸಾರಿನ ಸಿಗತ್ತೆ. ಓಕೆ, ಇದು ಯಾವ ಸರ್ ಇದು ಸೀರೆ?
ಇದು ಇಳಕಲ್ ಪ್ಲೇನ್ ಸಾರಿ ಒಳಗೆ ಬರ್ತದೆ ರೀ.
ಹಾಂ ಸರ್. ಓಕೆ, ಇದು ಎಲ್ಲ ಇಳಕಲ್ ಒಳಗೆ ಬರುತ್ತೆ.
ಹಾಂ, ಎಲ್ಲ ಇಳಕಲ್ ಒಳಗೆ ಬರ್ತದೆ.
ಹಾಂ ಸರ್.
ಇದು ರೇಷ್ಮೆ ಒಳಗೆ ಬರ್ತದೆ ರೀ, ಪ್ಲೇನ್ ಒಳಗೆ ಕಡಿಮೆ ರೇಟಿಂದ ರೀ.
ಹಾಂ ಸರ್. ಕಮ್ಮಿ ರೇಟ್ ಕಮ್ಮಿ ಅಂದ್ರೆ ಎಷ್ಟು ರೇಟ್ ಸರ್ ಇದ್ರದ್ದು?
ಹಾಂ, ಇದು ನಿಮ್ಗೆ 1250 ರೂಪಾಯಿಂದ ಚಾಲೂ ರೀ.
1250 ರೂಪಾಯಿ.
ಹೌದು ರೀ.
ಓಕೆ, ಪ್ಯೂರ್ ಸಿಲ್ಕ್ ಇರುತ್ತೆ ಸರ್ ಇದು?
ಹಾಂ, ಪ್ಯೂರ್ ಸಿಲ್ಕ್ ರೀ.
Okay okay sir.
ಆಮೇಲೆ ಇದು ಇದ್ರೊಳಗೆ ಚೆಕ್ಸ್ ಬರುತ್ತೆ ಸರಿ. ಇದು ರೇಷ್ಮೆ ಸಾರಿನೂ ರೀ.
ಹಾಂ ಸರ್. ಓಕೆ ಓಕೆ, ಇದು ರೇಷ್ಮೆ ಚೆಕ್ಸ್ ಬರುತ್ತೆ ಸರ್ ಇದು.
ರೇಷ್ಮೆ ಚೆಕ್ಸು 6.5 ಸೀರೆ, ಇದ್ರ 7 8 ಕೂಡ ಬರ್ತದೆ ಸರ್.
ಓಕೆ ಓಕೆ.
ಇದರಲ್ಲಿ ಇದು ನೋಡಿ, ಇದೊಂದು ಐಟಮ್ ಇದೆ ಗಡ್ವಾಲ್ ಸಿಲ್ಕ್ ಒಳಗೆ.
ಹಾಂ ಸರ್.
ಇದರಲ್ಲಿ ನಿಮ್ಗೆ 8ರಿಂದ 10 ಕಲರ್ ಸಿಗುತ್ತೆ.
ಓಕೆ ಸರ್, 8ರಿಂದ 10 ಕಲರ್ ಇರುತ್ತೆ ಸರ್.
ಎನಿ ಟೈಮ್ ಸಿಗುತ್ತೆ ರೀ.
ಹಾಂ ಸರ್. ಓಕೆ, ಇದು ಎಲ್ಲ ಹ್ಯಾಂಡ್ ಮೇಡ್ ಡಿಸೈನ್ ಏನಿದೆ ಅಲ್ಲ ಸರ್, ಇದು ಬೇರೆ ಬೇರೆ ಸಿಗುತ್ತೆ ಸರ್ ಡಿಸೈನ್ ಇದು?
ಇಲ್ಲ, ಹಾಂ, ಬೇರೆ ಬೇರೆ ಸಿಗ್ತೈತೆ ರೀ.
ಹಾಂ ಸರ್.
ಕಸೂತಿ ಒಳಗೆ ಬೇರೆ ಬೇರೆ ಡಿಸೈನ್ ಸಿಗ್ತದೆ.
ಓಕೆ, ಕಸ್ತೂರಿದಲ್ಲಿ ಬೇರೆ ಬೇರೆ ಡಿಸೈನ್ ಇರುತ್ತೆ ಸ್ನೇಹಿತರೆ.
ಹೌದು
ಎಲ್ಲ ತರದ್ದು ಅವೈಲೇಬಲ್ ಇದೆ. ಇದ್ರಾಗ ನಿಮಗೆ ಡಿಸೈನ್ ಬೇಕಾ ಮತ್ತು ಕಲರ್ ಬೇಕಂತ ಹೇಳಿ ಅದನ್ನು ಸಿಗತ್ತೆ.
ಸರ್. ಇದು ಇಳಕಲ್ಲಲ್ಲೇ ಪ್ಲೇನಲ್ಲಿ ಬರುತ್ತೆ. 6 ವಾರಿ, 7 ವಾರಿ, 8 ವಾರಿ ಕೂಡ ಬರುತ್ತೆ.
ಹಾಂ ಸರ್.
ಇದರಲ್ಲಿ ಕಲರ್ ಅವೈಲೇಬಲ್ ಇದೆ.
ಓಕೆ, ಇದ್ರಾಗ ಯಾವ ಥರ ಫೋಲ್ಡಿಂಗ್ ಬರುತ್ತೆ ಸ್ನೇಹಿತರೆ, ಇದನ್ನು ತೋರಿಸ್ಬಿಡ್ತೇನೆ ಇದು.
ಇದು ನೋಡ್ರಿ, ಈ ಥರ ಫೋಲ್ಡಿಂಗ್ ಬರುತ್ತೆ
ಹಾಂ ಸರ್. ಓಕೆ, ಈ ಥರ ಫೋಲ್ಡಿಂಗ್ ಬರುತ್ತೆ ಸ್ನೇಹಿತರೆ. ಇದು ನಿಮಗೆ ಪ್ಯೂರ್ ಇಳಕಲ್ ಸ್ಯಾರಿ ಸ್ನೇಹಿತರೆ. ಇದು ಇಳಕಲ್ ನಿಮಗೆ ಏನಿದೆ ಅಲ್ಲ ಪ್ಯೂರ್ ಸಿಲ್ಕ್ ಎಲ್ಲ ಬೇಕಂತ ಹೇಳಿದ್ರೆ ಸೀರೆ ಒಳಗೆ ಎಲ್ಲ ಇವ್ರ ಹತ್ರ ಸಿಗತ್ತೆ. ಬಂದು ಒಂದ್ಸತ ವಿಸಿಟ್ ಕೊಡ್ರಿ, ಯಾಕಂದ್ರೆ ಎಲ್ಲ ತರದ್ದು ರೇಷ್ಮೆ ಸೀರೆ ಒಳಗೆ ಇವ್ರ ಹತ್ರ ಕಲೆಕ್ಷನ್ ಇದೆ. ಹಾಂ ಸರ್.
ಸರ್. ಇದು ನೀವು ಆಗಲೇ ತೋರಿಸಿದ್ದಲ್ಲ ರೇಷ್ಮೆ ಪ್ಲೇನ್ ಒಳಗೆ, ಇದು Cheques ಬರುತ್ತೆ.
ಹಾಂ sir.
ಇದರಲ್ಲಿ 8ರಿಂದ 10 ಕಲರ್ ಬರುತ್ತೆ.
Okay sir.
ಆಮೇಲೆ blue border, green border, red border available ಇದೆ.
Okay okay sir.
ಇದರಲ್ಲಿ 6, 7, 8 ವಾರಿ ಬರುತ್ತೆ
ಓಕೆ ಸರ್. ಸ್ನೇಹಿತರೆ ನೋಡ್ಕೋಬೋದು, ಇದ್ರಾಗ ನಿಮಗೆ ಕಲರ್ ಎಲ್ಲ ಅವೈಲೇಬಲ್ ಇದೆ. ಮತ್ತೆ ಡಿಸೈನ್ ಎಲ್ಲ ಬೇಕಂತ ಹೇಳಿ ಡಿಸೈನು ನಿಮಗೆ ಇದರಲ್ಲಿ ಸಿಗತ್ತೆ.
ಸರ್. ಆಗಲೇ ನಿಮ್ಗೆ ರೇಷ್ಮೆ ಸೀರೆ ತೋರಿಸಿದ್ನಲ್ಲ, ಅದರಲ್ಲಿ ಇದು ಸ್ಕರ್ಟ್ ಬಾರ್ಡ್ರು.
ಓಕೆ ಓಕೆ ಸರ್.
ಇದರಲ್ಲಿ 2ರಿಂದ 3 ಕ್ವಾಲಿಟಿ ಬರುತ್ತೆ. ಇದು ಫಸ್ಟ್ ಕ್ವಾಲಿಟಿ ಇದೆ.
ಹಾಂ ಸರ್. ಓಕೆ.
ಆಮೇಲೆ ಇದೊಂದು ಟೆಂಪಲ್ ಬಾರ್ಡ್ರ್ ಗಡ್ವಾಲ್ ಅಂತ ಇದೆ. ಇದು ರೇಷ್ಮೆ.
ಹಾಂ ಸರ್.
ಇದು 7 ವಾರಿ ವಿತ್ ಬ್ಲೌಸ್ ಬರುತ್ತೆ, ಇದು ವಿದೌಟ್ ಬ್ಲೌಸ್ ಬರುತ್ತೆ. ಇದರಲ್ಲಿ ಕಾಲ ಓನ್ಲಿ ಫಾರ್ ಪ್ಲೇನ್ ಅಷ್ಟೇ ಬರ್ತೈತೆ ರೀ ಇದ್ರೊಳಗೆ.
ಹಾಂ ಸರ್. ಪ್ಲೇನ್ ಅಷ್ಟೇ ಬರುತ್ತೆ ಸರ್.
ಹಾಂ, ಇದ್ರೊಳಗೆ ಚೆಕ್ಸ್ ಅಷ್ಟೇ ಮಾತ್ರ ಬರೋದು ರೀ ಇದು ಗದ್ವಾಲ್ ಒಳಗೆ ರೀ.
ಓಕೆ ಓಕೆ. ಗದವಾಲದಲ್ಲಿ ಸ್ನೇಹಿತರೆ ನೋಡ್ಕೋಬೋದು, ಈ ಥರ ನಿಮಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ಯಾರಿ ಒಳಗೆ. ಯಾಕಂದ್ರೆ ಒಂದೇ ಥರದ್ದು ಸ್ಯಾರಿ ಇವ್ರ ಹತ್ರ ಇಲ್ಲ, ಎಲ್ಲ ಥರದ್ದು ಕಲೆಕ್ಷನ್ ಅವೈಲೇಬಲ್ ಇದೆ. ಒಂದ್ಸತ ನೀವು ಶಾಪಿಗೆ ವಿಸಿಟ್ ಮಾಡಿದ ಅಂದ್ರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು.
ಆಮೇಲೆ ಇದು ಹ್ಯಾಂಡ್ ಮೇಡು ಸಾರಿ ಇದ್ರಿ ಇದು ರೇಷ್ಮೆ ಸಾರಿ ವಿತ್ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟು.
ಹಾಂ ಸರ್. ಹಾಂ ಸರ್.
ಇದು ಇಷ್ಟು ಕಲರ್ ಬರ್ತಾವ್ರಿ ಇದ್ರೊಳಗೆ.
ಓಕೆ, ಇಷ್ಟೆಲ್ಲ ಕಲರ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಮತ್ತು ಅದ್ರಾಗ ನಿಮಗೆ ಚೆಕ್ಸ್ ಬೇಕಾ, ಟೆಂಪಲ್ ವರ್ಕ್ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ. ಇದರಲ್ಲಿ ಮತ್ತೆ ಈ ಥರ ಚೆಕ್ಸ್ ಬೇಕಂತ ಹೇಳಿದ್ರೆ ಅದನ್ನು ಇದೆ.
ಅದು ಚದರಂಗಿ ಚಿಕ್ಕಿ ಅಂತ ಬರುತ್ತೆ ರೀ ಅದು.
ಹಾಂ ಸರ್.
ಅದರಲ್ಲಿ 4ರಿಂದ 5 ವೆರೈಟಿ ಬರುತ್ತೆ.
ಓಕೆ ಸರ್, ಇದ್ರಾಗ ಸರ್ ಇದು ಏನು ಸ್ಮಾಲ್ ಚೆಕ್ಸ್ ಕಾಣ್ತಾ ಇದಿಲ್ಲ ಸ್ನೇಹಿತರೆ, ಇದರಲ್ಲಿ ನಿಮಗೆ.
ಹ್ಞೂ ರೀ ಸರ್. ಇದು ನೋಡಿ ನಾರಾಯಣಪೇಟೆ ಒಳಗೆ ಇದು ರಿಚ್ ಪಲ್ಲವು ಬರ್ತದೆ.
ಹಾಂ ಸರ್. ಓಕೆ
ನಿಮಗೆ ಇದರಲ್ಲಿ 1600 ಚಾಲು ಆದರೆ ನಿಮಗೆ 7000ವರೆಗೂ ಸಿಗುತ್ತೆ.
okay okay sir.
ಆಮೇಲೆ ಇದು ಪ್ಯೂರ್ ನೋಡ್ರಿ, ಪ್ಯೂರ್ ನಾರಾಯಣಪೇಟೆ ರೇಷ್ಮೆ.
Okay, ಇದು ಪ್ಯೂರ್ ನಾರಾಯಣ ಸರ್ ಇದು.
ಹೌದು, ರೇಷ್ಮೆ ಬೈ ರೇಷ್ಮೆ ರೀ ಇದು.
ಹಾಂ ಸರ್.
ಇದರಲ್ಲೂ ಕಲರ್ ಅವೈಲೇಬಲ್ ಇದೆ.
ಹಾಂ ಸರ್. ಓಕೆ, ಕಲರ್ ಡಿಸೈನ್ ಎಲ್ಲ ಬೇಕಂತ ಸಿಗತ್ತೆ sir.
ಹಾಂ ಸಿಗುತ್ತೆ. 620 ಅಳತೆ with blouse, with blouse.
Okay okay sir, 620 ಬರುತ್ತೆ sir with blouse.
ಹೌದು, ಈಗ ಯಾವ ತೊಗೊಂಡ್ರೆ ವಿತ್ ಬ್ಲೌಸ್ ರೀ ಸರ್.
Okay okay. ಹಾಂ ಹೇಳಿ ಸರ್.
ಈಗ ರೀಸೆಂಟ್ಲಿ ಬಂದಿರೋ ಬೇಲ್ ಹೊಡೆದು ನಿಮ್ಗೆ ತೋರಿಸ್ತಾ ಇದ್ದೇನೆ. ಇದು ನಾರಾಯಣಪೇಟೆ ಸ್ವಲ್ಪ ಕಡಿಮೆ ರೇಟ್ ಒಳಗೆ ಪ್ರೆಸೆಂಟೇಷನ್ ಮಾಡಲಿಕ್ಕೆಲ್ಲ ನಿಮ್ಗೆ ಅನುಕೂಲ ಆಗ್ತದೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಇದು ಟಮ್ ಟಮ್ಮು, ಇದು ಪ್ಯೂರ್ ರೇಷ್ಮೆ ಬರ್ತದೆ, 620 ಅಳತಿ. ಆಮೇಲೆ ಇದು 620 ಬರ್ತದೆ.
ಹಾಂ ಸರ್. ಹಾಂ ಸರ್.
ಇದರಲ್ಲಿ ಬೇಕಂದ್ರೆ ನಿಮ್ಗೆ 8 ಮೀಟ್ರ್ವರೆಗೂ ಸಿಗುತ್ತೆ.
8 ಮೀಟರ್ ಒಳಗೆ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಸಿಗುತ್ತೆ ಸಿಗುತ್ತೆ ರೀ ಸರ್.
ಸರ್ ಯಾವ ಸಾರಿ ಸರ್ ಇದು?
ಅದು ಪ್ಯೂರ್ ಟಮ್ ಟಮ್ ಪ್ಯೂರ್ ರೇಷ್ಮೆ ಸಾರಿ ಇದು.
ಹಾಂ ಸರ್.
ಇದು ಪಲ್ಲು ನೋಡ್ಕೊಳ್ಳಿ, ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಬರುತ್ತೆ.
ಓಕೆ. ಹಾಂ ಸರ್. ಓಕೆ, ಬ್ಲೌಸ ಅಟ್ಯಾಚ್ ಬರುತ್ತೆ ಸರ್ ಇದಕ್ಕೆ?
ಹಾಂ ಹಾಂ, ಇದು contrast ಒಳಗೆ ಬರ್ತೈತೆ ರೀ
Okay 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 okay, contrast ಒಳಗೆ ಬರುತ್ತೆ ಸ್ನೇಹಿತರೆ. ಓಕೆ.
ಸರ್. ಇದು ರೀಸೆಂಟ್ ಈಗ ಬಂದಿರೋದು 3D temple ಅಂತ.
ಹಾಂ ಸರ್.
ಇದರಲ್ಲಿ ಕಲರಲ್ಲಿ ಒಂದು 8ರಿಂದ 10 colour available.
Okay sir, 620 ಬರುತ್ತೆ ಸರ್ ಇದು.
620 ಅಳತಿ ಬರುತ್ತೆ. ಹಾಂ, ಎಲ್ಲ contrast border.
Okay, pure silk sir ಇದು.
ಹಾಂ, pure silk.
Okay okay sir. Okay, ಇದು ಒಳಗಡೆ ಈ ಥರ ಇರುತ್ತೆ ಸರ್ ಇದು ಸೀರೆ?
ಹೌದು, ಒಳಗಡೆ ಈ ಥರ ಬರುತ್ತೆ.
ಹಾಂ ಸರ್. ಓಕೆ ಸ್ನೇಹಿತರೆ, ನೋಡ್ಕೋಬೋದು ಈ ಥರ ಇರುತ್ತೆ ಇದು ಹೊರಗೆ. ಮತ್ತು ನಿಮಗೆ ಒಳಗೆ ಎಲ್ಲ ನಿಮಗೆ ಕಾಂಬಿನೇಷನ್ ಇರುತ್ತೆ ಈ ಥರ. ಫುಲ್ ಒಳ್ಳೆ ಕ್ವಾಲಿಟಿ ಎಲ್ಲ ಸೀರೆ ಬೇಕಂತ ಹೇಳಿದರೆ ಈ ಶಾಪಿಗೆ ವಿಸಿಟ್ ಮಾಡಿರಿ. ಪ್ಯೂರ್ ನಿಮಗೆ ಇಳಕಲ್ ಸಾರಿ ಎಲ್ಲ ನೀವು ಹುಡುಕ್ತಾ ಇದ್ದೀರ ಅಂತ ಹೇಳಿದ್ರೆ, ಬಿಸ್ನೆಸ್ ಮಾಡೋಕ್ಕೂ ಬೇಕಂತ ಹೇಳಿದ್ರೆ ಬರ್ಬೋದು. ನಿಮ್ಮ ಮನೆಗೆಲ್ಲ ಯೂಸ್ ಮಾಡೋಕೆ ಬೇಕಂತ ಹೇಳಿದ್ರೆ ಅದಕ್ಕೂ ಎಲ್ಲ ಬರ್ಬೋದು ಸ್ನೇಹಿತರೆ ಈ ಶಾಪಿಗೆ. ಹಾಂ ಸರ್.
ಸರ್ ಇದೊಂದು ನೋಡಿ ಸರ್, ಈ ಪಲ್ಲು ನೋಡಿ, ಮೊಣಕಾಲು ಮೋಡು ಸ್ಕರ್ಟ್ ಬಾರ್ಡರ್ ಅಂತಾರೆ
ಹಾಂ ಸರ್. ಓಕೆ, ಇದು ಸೀರೆ ನೋಡ್ಕೋಬೋದು ಸ್ನೇಹಿತರೆ. ಸ್ವಲ್ಪ ನಿಮಗೆ ಮುಂದೆ ತೊಗೊಂಡು ತೋರಿಸ್ತೇನೆ, ನೋಡ್ಕೋಬೋದು ಯಾವ ಥರ ವರ್ಕ್ ಇದೆ. ಎಲ್ಲ ಫುಲ್ ಹ್ಯಾಂಡ್ಮೇಟೆಡ್ ವರ್ಕ್ದಲ್ಲಿ ಇವ್ರ ಹತ್ರ ಸೀರೆ ಎಲ್ಲ ಸಿಗತ್ತೆ. ಒಳ್ಳೆ ಕ್ವಾಲಿಟಿ ಎಲ್ಲ ಮೇಂಟೈನ್ ಮಾಡ್ತಾರೆ. ಬಂದು ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ.
ಸರ್. ಎಲ್ಲಾನು ವೆರೈಟಿ ತೋರ್ಸೋಕ್ಕಾಗೋದಿಲ್ಲ, ಎಲ್ಲಾನು ತೋರ್ಸ್ಕೊಂಡು ಕುಂತ್ರೆ ಸಾಯಂಕಾಲ 7 ಗಂಟೆವರೆಗೂ ಆಗುತ್ತೆ.
ಹಾಂ ಸರ್.
ನೀವು ಒಂದ್ಸಲ ಬಂದು ವಿಸಿಟ್ ಮಾಡಿ ಹೋಗ್ರಿ ಅಂಗಡಿಗೆ, ಆಮೇಲೆ ನಿಮ್ಗೆ ಗೊತ್ತಾಗ್ತದೆ ಏನು ವೆರೈಟಿ ಐತಿ ಏನಿಲ್ಲ.
ಹಾಂ ಸರ್. ಸ್ನೇಹಿತರೆ, ಈಗ ಏನಿದೆಲ್ಲ ಎಲ್ಲ ಕಲೆಕ್ಷನ್ ನಿಮಗೆ ತೋರಿಸಿವಿ. ಇನ್ನೂ ತುಂಬ ಕಲೆಕ್ಷನ್ ಇದೆ ಸ್ನೇಹಿತರೆ. ಅಷ್ಟು ಎಲ್ಲ ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಯಾಕಂದರೆ ನೀವು ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇಷ್ಟೆಲ್ಲ ಕಲೆಕ್ಷನ್ ಇದೆ. ಒಂದೇ ವಿಡಿಯೋದಲ್ಲಿ ಅಷ್ಟು ಕವರ್ ಮಾಡ್ಬೇಕಂತ ಆಗಲ್ಲ. ನೀವು ಇಲ್ಲೇ ಬಂದು ಒಂದು ಸತ ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು. ಇಲ್ಲಿ ಮೇಲ್ಗಡೆ ಇದೆ ನೋಡ್ಕೋಬೋದು, ಮೇಲೆ ಇದೆ, ನಿಮ್ಮ ಕೆಳಗಿದೆ, ಎಲ್ಲ ಥರದ್ದು ನಿಮಗೆ ಇಳಕಲ್ ಸಾರಿ ಒಳಗೆ ಎಲ್ಲ ಇವ್ರ ಹತ್ರ ಸಿಗುತ್ತೆ. ಕಾಟನ್ ಬೇಕಂದ್ರೆ ಪ್ಯೂರ್ ಕಾಟನು ಅದು ಇವ್ರ ಹತ್ರ ಸಿಗುತ್ತೆ. ಇಷ್ಟೆಲ್ಲ ಕಲೆಕ್ಷನ್ ಇದೆ, ಒಳಗಡೆನೂ ಇದೆ ಸ್ನೇಹಿತರೆ. ಅಷ್ಟು ಎಲ್ಲ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಬಂದು ಒಂದು ಸತ ಶಾಪಿಗೆ ವಿಸಿಟ್ ಮಾಡಿ ಇವ್ರದ್ದು ನಿಮಗೆ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಾ ಇದೆ ಅಲ್ಲ, ಇವ್ರ ನಂಬರ್ ಇದೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ ಅಂದ್ರೆ ನಿಮಗೆಲ್ಲ ಮಾಹಿತಿನ ಸಿಗತ್ತೆ. ಅದೇ ಥರ ನಿಮಗೆಲ್ಲ ಫೋಟೋ ಎಲ್ಲ ಬೇಕಂತ ಹೇಳಿದರೆ ವಾಟ್ಸಪ್ನು ಮಾಡ್ತಾರೆ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಜಾಸ್ತಿ ಇನ್ಫಾರ್ಮೇಷನ್ನ ತೊಗೋಬೋದು.